ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಿರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಗದ್ಗುರು ಶಂಕರಾಚಾರ್ಯ ಗೋಕರ್ಣ ಮಂಡಲಾಧೀಶ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚರಣಕಮಲಗಳಲ್ಲೂ ನಮ್ಮ ಆರಾಧ್ಯ ದೇವತೆಯಾದ ಗಣಪತಿ ಸಹಿತಳಾದ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿಯ ಚರಣಕಮಲಗಳಲ್ಲಿ ನಮಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಹಿಂದೆ ಶಾಸ್ತ್ರಗಾರರು ಹೇಳ್ತಿದ್ರು, ಅಗರ್ಭ ಶ್ರೀಮಂತನ ಮನೆಯಿಂದ ಹೆಣ್ಣು ತಾಂಬ, ಮಂತನ ನೋಡಿ ಹೆಣ್ಣು ತಾಂಬ ಅಂತಿದ್ರು. ಸೌಂದರ್ಯ ನೋಡಿ ಹೆಣ್ಣು ತಾಂಬ ಅಂತ ಹೇಳ್ತಾನೆ ಇರಲ್ಲ ಎಲ್ಲೂ ಶಾಸ್ತ್ರ. ಏನು ಹಾಗಾದರೆ ಸೌಂದರ್ಯ ಅಂದರೆ ಯಾವುದು? ಸೌಂದರ್ಯ ಅನ್ನೋದಕ್ಕೆ ಅರ್ಥವೇ ಇಲ್ಲ. ಅದಕ್ಕೆ ಅವರವರಿಗೆ ಚಂದ ಕಂಡಂಗೆ ಅವರವ್ರಿಗೆ ಸೌಂದರ್ಯ. ಉದಾಹರಣೆ ನಿಮ್ಗೆ ಹೇಳಿದ್ರೆ, PV Narasimha Rao prime minister ಆದ ಶುರುವಿನಲ್ಲಿ ನಾವು ಅವ್ರು ನೋಡ್ರಿ, ಏನಪ್ಪ ಇವರು ಹಲ್ಲು ಉಬ್ಬು ಈ ರೀತಿ ಇದ್ದಾರೆ ಮುದುಕರು, ನಮಗೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ. ಆಮೇಲೆ ಆಮೇಲೆ ಅವರೇ ಚಂದ ಕಂಡರು. ದೇಹದಲ್ಲಿ ಎಲ್ಲಿ ಎನರ್ಜಿ ಇರ್ತದೆ, ದೇಹದಲ್ಲಿ ಎಲ್ಲಿ ಪಾಸಿಟಿವ್ ಅಯಾನ್ಸ್ ಇರ್ತದೆ, ಅವ್ರು ಎಲ್ಲರೂ ಚಂದರೇ. ಅದರ ಆಕಾರ ವಿಕಾರಗಳು ಇರಲೇಬೇಕು ಮನುಷ್ಯನಿಗೆ. ನೋಡಿ, ಆಕಾರ ಅಂತ ಹೇಳಿದರೆ ಮನುಷ್ಯ, ವಿಕಾರ ಅಂದರೆ ಮೂಗು ಹೊರಗೆ ಬಂದಿರ್ತದೆ, ಕಿವಿ ಹೊರಗೆ ಬಂದಿರ್ತದೆ, ಕಣ್ಣು ಹೊರಗೆ ಬಂದಿರ್ತದೆ. ಅದಕ್ಕೊಂದು ಪ್ರಪೋರ್ಷನೇಟ್ ಇದೆ, ಇಂತಿಷ್ಟು ಇಂತಿಷ್ಟಿಷ್ಟೇ ಇರಬೇಕು ಅಂತ. ಕೈ ಇಷ್ಟೇ ಉದ್ದ ಹೀಗೆ ಇರಬೇಕು ಅಂತ ಉಂಟು, ಪ್ರಮಾಣವಾಗಿ ಇರ್ತದೆ. ಶಿಲ್ಪಶಾಸ್ತ್ರದ ಪ್ರಕಾರ ಒಂದು ಪ್ರಮಾಣ ಇದೆ, ಆ ಪ್ರಮಾಣದ ಪ್ರಕಾರವೇ ದೇಹ ಇದ್ದಾಗ ಆಕಾರ ವಿಕಾರಗಳು ಎಲ್ಲವೂ ಚಂದವೇ, ಅದರಲ್ಲಿ ಯಾವುದು ಚಂದ ಇಲ್ಲದೆ ಇರುವಂಥದ್ದು ಅನ್ನುವಂಥದ್ದು ಇಲ್ಲವೇ ಇಲ್ಲ. ಆದರೆ ಎಲ್ಲಿ ನಾವು ಗಮನಿಸಬೇಕಾಗಿದ್ದಂಥ ಮುಖ್ಯ ವಿಷಯ ಅಂದರೆ, ಆಕಾರ ವಿಕಾರಗಳ ಜೊತೆಯಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಕ್ಷಮತೆ ಇರಬೇಕು, ಯಾವ್ಯಾವ ಹೊತ್ತಿಗೆ ಎಷ್ಟೆಷ್ಟು ಕ್ಷಮತೆ ಇರಬೇಕು, ಅದು ಇರಬೇಕಾಗ್ತದೆ ನಮಗೆ. ಅದು ಈ ವಾಸ್ತುಶಾಸ್ತ್ರದಲ್ಲಿ ಬದುಕುವಂಥ ಮನೆಯಲ್ಲಿ ಈ ಕಿರಣಗಳಿಂದ ಸಿಗ್ತದೆ ನಮಗೆ. ಈ ಏಳು ಬಣ್ಣಗಳೇ ನಮ್ಮ ಜೀವನವನ್ನು ಆಡಿಸೋದು, ಇಡೀ ಪ್ರಪಂಚವನ್ನು ಆಡಿಸೋದು, ಕಲ್ಲು ಮಣ್ಣು ಮಾಡಿಸೋದು, ಮಣ್ಣನ್ನು ಕಲ್ಲು ಮಾಡೋದು, ಮರ ಮಾಡೋದು, ಲಾಸ್ಟಿಗೆ ನೀರಾಗೋದು, ಎಲ್ಲವೂ ಸಮೇತ ಇದೆಯಾ ನೋಡಿ. ಇನ್ನು ನಿಮಗೆ ಹೇಳಬೇಕು ಅಂದರೆ, ಸೂರ್ಯ ಹುಟ್ಟುತ್ತಾನೆ. ಸೂರ್ಯ ಹುಟ್ಟಿ ಭೂಮಿಯಿಂದ ಎಲ್ಲ ನೀರನ್ನು ಆವಿ ಮಾಡ್ತಾನೆ. ಆ ಆವಿ ಮಾಡಿದ್ದೆಲ್ಲ ಮೇಲೆ ಹೋಗ್ತದೆ, ಮೇಲಿರ್ತದೆ ಆ ಆವಿಗಳೆಲ್ಲ. ಆ ಆವಿ ಯಾವತ್ತೂ ಎಲ್ಲೆಲ್ಲೋ ಒಂದು ಕಡೆ ಬೆಳಗಿನ ಹೊತ್ತಿನ ಸೂರ್ಯ ಏನೇನು ಆವಿ ಮಾಡಿರ್ತಾನೆ. ಬೆಳಗಿನ ಹೊತ್ತಿನ ಸೂರ್ಯ, ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗಿನ ಸೂರ್ಯ ಯಾವುದೆಲ್ಲ ಆವಿ ಮಾಡಿದಾನೋ ಅವೆಲ್ಲವೂ ಪಾಸಿಟಿವ್ ಅಯಾನಿನಲ್ಲಿ ಹೋಗಿರ್ತಕ್ಕಂಥ ಮೋಡಗಳು.
ಯಾವುದು 12 ಗಂಟೆ ಮೇಲಿನ ಸೂರ್ಯ ಆವಿ ಮಾಡಿದಾನೋ ಅವೆಲ್ಲವೂ ನೆಗೆಟಿವ್ ಅಯಾನಿನಲ್ಲಿ ಹೋಗಿರ್ತಕ್ಕ, ನೆಗೆಟಿವ್ ಅಯಾನ್ ಇಟ್ಕೊಂಡಿರ್ತಕ್ಕಂಥ ಆವಿಗಳು. ಆ ಎರಡು ಆವಿಗಳು ಅಲ್ಲಲ್ಲಲ್ಲಿರ್ತವೆ. ಯಾವಾಗ ನೀರು ಭೂಮಿಯಲ್ಲಿ ಮೇ ಎಂಡ್ ಆಗುವಾಗ ಕಮ್ಮಿ ಆಗ್ತದೆ, ಆ್ಯಸಿಡ್ ಹೋಗೋಕ್ಕೆ ಶುರು ಆಗ್ತದೆ ಮೇಲ್ಗಡೆ. ಭೂಮಿಯಲ್ಲಿರ್ತಕ್ಕಂಥ ಕ್ಷಮತೆ ಏನು ಕ್ಷಾರ, ಆ ಕ್ಷಾರ ಅಂಶ ಹೋಗ್ಲಿಕ್ಕೆ ಶುರು ಆಗ್ತದೆ. ಯಾವಾಗ ಆ್ಯಸಿಡ್ ಅಲ್ಲಿಗೆ ಬಿದ್ದುಬಿಡ್ತದೆ, ಈ ಬ್ಯಾಟ್ರಿಗೆ ಆ್ಯಸಿಡ್ ಹಾಕಿದಂಗೆ ಕೂಡಲೇ ಕರೆಂಟ್ ಬರ್ತದೆ ನೋಡಿ. ಬ್ಯಾಟ್ರಿಗೆ ಆ್ಯಸಿಡ್, ಹೊಸ ಬ್ಯಾಟ್ರಿ ತಂದು ನೀವು ಅದಕ್ಕೆ ಆ್ಯಸಿಡ್ ಹಾಕಿ ಕೂಡಲೇ ಕರೆಂಟ್ ಉತ್ಪತ್ತಿ ಆಗ್ಬಿಡ್ತದೆ, ಅದರಲ್ಲಿ ಬಲ್ಬ್ ಉರಿಸಿಬಿಡ್ಬೋದು ನೀವು. ಅದೇ ರೀತಿ ಆವಾಗ ಸಿಡ್ಲುಗಳು ಬರ್ತವೆ, ಒಂದಕ್ಕೊಂದು ಕೊಲೈಡ್ ಆಗ್ತವೆ ಮೋಡಗಳು. ಉತ್ತರ ಧ್ರುವದ ಮೋಡ ಮತ್ತು ದಕ್ಷಿಣ ಧ್ರುವದ ಮೋಡ ಒಂದಕ್ಕೊಂದು ಕೊಲೈಡ್ ಆಗಿ ಸಿಡ್ಲು ಬರ್ತದೆ, ಮಿಂಚು ಬರ್ತದೆ. ಆವಾಗ ಎಲೆಕ್ಟ್ರೋಲಿಸಿಸ್ ಆಫ್ ವಾಟರ್ ಆಗಿ ನೀರು ಉತ್ಪತ್ತಿ ಆಗ್ತದೆ. ಇದು ವಿಜ್ಞಾನ. ಇದನ್ನೆಲ್ಲ ಮಾಡ್ತಿರೋನು ಯಾರು? ಸೂರ್ಯ. ಅದೇ ರೀತಿ ಮನೆಯಲ್ಲೂ ಸಹ ನಮಗೆ ಯಾವ್ಯಾವ ಸಮಯಕ್ಕೆ ಏನೇನು ಜ್ಞಾನಗಳು ಬೇಕು, ಎಷ್ಟೆಷ್ಟು ಬೇಕು ಅಷ್ಟಷ್ಟನ್ನು ಕೊಡ್ತಾನೆ. ಅದೇ ಅಗರ್ಭ ಶ್ರೀಮಂತ. ಅಗರ್ಭ ಶ್ರೀಮಂತನ ಮನೆಯಿಂದ ಹೆಣ್ತಮ್ಮ ಅಂತ ಹೇಳಿದರೆ ಯಾಕೆ ಅಂತ ಹೇಳಿದರೆ, ನೋಡಿ, ನಾಳೆ ಬೆಳಗ್ಗೆ ನಾನು ಒಂದು ಯಾವುದೋ ಗುಡ್ಡದ ತಲೆ ಮೇಲೆ ಹೋಗ್ತೇನೆ ಅಂತ ಹೇಳುವಂಥದ್ದು ನನಗೇನು ಗೊತ್ತಿಲ್ಲ. ಇವತ್ತು ನಾಳೆ ಬೆಳಗ್ಗೆ ಎಲ್ಲೋ ಒಂದು ಗುಡ್ಡದ ತಲೆ ಮೇಲೆ ನಡ್ಕೊಂಡು ಹೋಗಿದ್ದೇನೆ, ಅಲ್ಲಿ ನನಗೆ ಬಾಯಾರಿಕೆ ಆಗಿದೆ. ನನ್ನ ಜೋಬಲ್ಲಿ ಪ್ರಪಂಚದ ಉತ್ಕೃಷ್ಟವಾದಂಥ ATM card ಇದೆ, ಜೋಬಲ್ಲಿ ದುಡ್ಡೂ ಇದೆ, ಆದರೆ ನೀರು ಪರ್ಚೇಸ್ ಮಾಡಲಿಕ್ಕೆ ಯಾವ ಅಂಗಡಿಯೂ ಇಲ್ಲ ಅಲ್ಲಿ. ಆವಾಗಲೂ ಒಂದು ಲೋಟ ಯಾವನೋ ದನ ಕಾಯೋನು ಬಂದು, ಜೋಯಿಸ್ರೆ ನಿಮಗೆ ಬಾಯಾರಿಕೆ ಆಗಿದೆ ನೀರು ಕುಡೀರಿ ಅಂತ ನೀರು ಕೊಟ್ಟ ಅಂದರೆ ಅದು ನನ್ನ ಭೌತಿಕವಾದಂಥ ಸಾಧನೆಯಿಂದ ನನ್ನ ಆರ್ಜಿಸಿದ ಹಣದಿಂದ ಸಿಕ್ಕಿದ ನೀರಲ್ಲ, ಅದು ನನ್ನ ಪುಣ್ಯದ ಫಲ, ದೇವರ ದಯೆಯಿಂದ ಸಿಕ್ಕಿರೋ ನೀರು. ಯಾವ್ಯಾವ ಹೊತ್ತಿಗೆ ಏನೇನು ಸಿಕ್ಕಬೇಕು ಅದು ಸಿಗ್ತಾ ಉಂಟು ಅಂದರೆ ಅವನು ಸಂಪೂರ್ಣ ದೇವರ ದಯಕ್ಕೆ ಪಾತ್ರನಾದಂಥ ವ್ಯಕ್ತಿ. ಅಂಥದ್ದು ಯಾವ ಮನೆ ಇದೆ, ಆ ಮನೆಯಿಂದ ಹೆಣ್ಣು ತಾವಂಬ ನೀನು. ಆ ಮನೆಯಲ್ಲಿ ಯಾವ್ಯಾವ ಹೊತ್ತಿಗೆ ಏನೇನು ಸಿಗ್ತದೆ. ಮನೆ ತುಂಬ ಮಕ್ಕಳಿದ್ದಾರಪ್ಪ, ಊಟಕ್ಕೆ ಅವರಿಗೆ ಊಟಕ್ಕೆ ಆಹಾರವೇ ಸಿಗ್ತಾ ಇಲ್ಲ ಅಂದರೆ ಅದು ಜೀವನ ಅಲ್ಲ. ಬೇಕಾದಷ್ಟು ಆಸ್ತಿ ಉಂಟು, ಮನೆಯಲ್ಲಿ ತಿನ್ನಕ್ಕೆ ಮಕ್ಕಳೇ ಇಲ್ಲ, ಅದೂ ಪ್ರಯೋಜನ ಇಲ್ಲ. ಇಲ್ಲ ಗಂಡ ಹೆಂಡತಿ ಎಲ್ಲ ಇದ್ದೇವಪ್ಪ, ಆರೋಗ್ಯವೇ ಸರಿ ಇಲ್ಲ, ಸಕ್ಕರೆ ಮುಟ್ಟುವಂಗಿಲ್ಲ, ಉಪ್ಪು ಮುಟ್ಟುವಂಗಿಲ್ಲ, BP sugar, ಅದು ಆರೋಗ್ಯ ಅಲ್ಲ. ಏನು ಆರೂ ಯೋಗ್ಯವಾಗಿದ್ದು, ಪ್ರಕೃತಿ ಮತ್ತು ಪುರುಷ ಆರೂ ಯೋಗ್ಯವಾಗಿದ್ದು, ಶುದ್ಧವಾದ ಮನಸ್ಸೂ ಇದ್ದಾಗ ಏನಾಗ್ತದೆ, ಆ ಮನೆಯಲ್ಲಿ ಸದಾಕಾಲ ಆನಂದ ಇರ್ತದೆ. ಯಾಕೆ ಆನಂದ ಹೆಂಗಿರ್ತದೆ? ಎಲ್ಲಿ ಧರ್ಮ ಇದೆಯೋ, ಕೃಷ್ಣ ಹೇಳಿದ್ದು ಭಗವದ್ಗೀತೆಯಲ್ಲಿ ಅದೇಯ, ನೀನು ಎಲ್ಲಿರ್ತೀಯಪ್ಪ, ನೀನು ಯಾರ ಪಾರ್ಟಿ? ನಾನು ಧರ್ಮ ಎಲ್ಲಿದೆಯೋ ಅಲ್ಲಿರ್ತೇನಪ್ಪ.
ಧರ್ಮ ಅಂದರೆ ಏನು? ನನಗೆ ಏನೆಲ್ಲ ಆಗಬಾರ್ದು ಅಂತಿದೆ ಅದು ಇನ್ನೊಂದು ಜೀವಿಗೆ ನಾನು ಮಾಡಲಿಕ್ಕೆ ಬಯಸಬಾರ್ದಂತೆ. ನನಗೆ ಏನೆಲ್ಲ ಬೇಕು ಅಂತಿದೆ ಅದು ಎಲ್ಲರಿಗೂ ಸಿಕ್ಕಲಿಕ್ಕೆ ಪ್ರಯತ್ನ ಮಾಡಬೇಕು ನಾನು. ಅಯ್ಯೋ, ನನಗೊಂದು ಒಳ್ಳೆಯದೊಂದು ಊಟ ಸಿಕ್ತಪ್ಪ, ಎಲ್ಲರಿಗೂ ಸಿಕ್ಕಲಿ, ಅಟ್ಲೀಸ್ಟ್ ಚಿಂತನೆ ಯಾರು ಮಾಡಬೇಕು ನಾನು, ಒಳ್ಳೆ ಚಿಂತನೆಯನ್ನು. ಈ ರೀತಿಯ ಬದುಕನ್ನು ಯಾರು ಬದುಕ್ತಾರೋ ಅವನು ಧರ್ಮದಲ್ಲಿದ್ದಾನೆ ಅಂತ ಅರ್ಥ. ಅವನು ಬೆಳಗ್ಗೆ ಎದ್ದು ನೀರಲ್ಲಿ ಮುಳುಗಿ ಜಪ ಮಾಡಬೇಕಾದ್ದಿಲ್ಲ, ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಬೇಕಾದ್ದಿಲ್ಲ. ಗಂಗಾ ನದಿಗೆ ಸ್ನಾನ ಮಾಡಿದ ಕೂಡಲೇ ಎಲ್ಲ ಪಾಪ ಪರಿಹಾರ ಆಗುತ್ತೆ ಅಂದರೆ ಎಷ್ಟೋ ವರ್ಷಾನುಗಟ್ಟಲೆಯಿಂದ ಅಲ್ಲಿರೋ ಬಂಡೆಗಳೆಲ್ಲ ಎಷ್ಟೊತ್ತಿಗೆ ಮೋಕ್ಷಕ್ಕೆ ಹೋಗಬೇಕಿತ್ತು, ಅವು ಬಂಡೆಗಳಾಗೇ ಉಳಿದಿದ್ದಾವೆ. ಅಂದರೆ it is A symbolic. ನಿನ್ನನ್ನು ನೀನು ನಿಯಂತ್ರಿಸ್ಕೊಳ್ಳಿಕ್ಕೆ ವ್ರತಕಥೆಗಳು, ಒಳ್ಳೆಯ ಸತ್ಸಂಗಗಳು ಬೇಕೇ ವಿನಃ ಅದು ಮಾಡಿದ ಕೂಡಲೇ ಕೆಲಸಗಳಾಗೋದಿಲ್ಲ. ಇದನ್ನು ಈ ರೀತಿ ಧಾರ್ಮಿಕ ಮನೋಭಾವನೆ ಬರುವುದು ಎಲ್ಲಿ ಕೇಳಿದರೆ ವಾಸ್ತು ಮನೆಯಲ್ಲಿ. ವಾಸ್ತು ಮನೆಯಲ್ಲಿ ಇರೋನು ಯಾವತ್ತೂ ಅವನು ಡೆಮೊಕ್ರೆಟಿಕ್ ಆಗೇ ಬದುಕಕ್ಕೆ ಇಷ್ಟಪಡ್ತಾನೆ. ನೋಡಿ, ನಮ್ಮ ದೇಹ ಆಗಿರುವಂಥದ್ದು ಇಡೀ ಪ್ರಪಂಚ ನಡೀತಿರೋದು ಡೆಮೋಕ್ರಸಿ, ಪ್ರಜಾಪ್ರಭುತ್ವದಲ್ಲಿ. ದೇವರು ಎಲ್ಲೂ ಮಾನಾರ್ಕಿಯಾಗಿ ಇಟ್ಟಿಲ್ಲ ನಮ್ಮನ್ನು. ನಾವು ಮಾನಾರ್ಕಿಯಾಗಿ ಮಾಡಲಿಕ್ಕೆ ಹೊರಟಾಗ ಮಾತ್ರ ನಮ್ಮ ಆರೋಗ್ಯವೂ ಹಾಳು, ನಮ್ಮ ಸುತ್ತಮುತ್ತಲಿನ ಎಲ್ಲ ವಾತಾವರಣವನ್ನು ನಾವು ಹಾಳು ಮಾಡ್ತೇವೆ. So long we are democratic, we will be healthy and happy and wealthy. Democratic ಅಂದ್ರೆ ಏನು? ಮನೆಯಲ್ಲಿ ಪ್ರತಿಯೊಬ್ಬರದ್ದು ಒಂದೊಂದು ಸ್ಥಾನ ಇದೆ. ಹೆಣ್ಣಿನ ಸ್ಥಾನ ಹೆಣ್ಣಿಗೆ, ಗಂಡಿನ ಸ್ಥಾನ ಗಂಡಿಗೆ, ಹೆಂಡತಿಯ ಸ್ಥಾನ ಹೆಂಡತಿಗೆ, ಗಂಡಸಿನ ಸ್ಥಾನ ಗಂಡಸಿಗೆ, ಮಗನ ಸ್ಥಾನ ಮಗನಿಗೆ, ಮಗಳ ಸ್ಥಾನ ಮಗಳಿಗೆ. ಆಳುಗಳು ಎಲ್ಲಿರಬೇಕೋ ಆಳುಗಳ ಸ್ಥಾನ ಇದೆ. ಪ್ರತಿಯೊಬ್ಬರಿಗೂ ಒಂದೊಂದು ಒಂದೊಂದು ಜಾಗಗಳಿದ್ದಾವೆ. ಆ ಜಾಗಗಳಲ್ಲಿ ಅವರವರ ಸ್ವತಂತ್ರದಲ್ಲಿ ಅವರವರು ಬದುಕುವಂಥ ಮಾನಸಿಕ ಸ್ಥಿತಿಲಿ ಎಲ್ಲರೂ ಇರಬೇಕು. ಯಾರನ್ನು ಯಾರು ಡಾಮಿನೇಟ್ ಮಾಡಬಾರ್ದು. ಇದೇ ಸನಾತನ ಧರ್ಮದ ವಿಶೇಷತೆ. ನಮಗೆ ನೋಡಿ, ತಂದೆ ಗಣಪತಿ ಭಕ್ತ, ತಾಯಿ ಈಶ್ವರನ ಭಕ್ತಲು, ಇನ್ನು ಮಗ ಅಮ್ಮನವ್ರ ಭಕ್ತ. ಯಾರು ಯಾವುದನ್ನು ನಾವಿಲ್ಲಿ ನೀ ಯಾಕೆ ಇನ್ನು ಗಣಪತಿಯನ್ನೇ ಎಲ್ಲರೂ ಪೂಜೆ ಮಾಡಬೇಕು, ಅಮ್ಮನವ್ರನ್ನೇ ಪೂಜೆ ಮಾಡಬೇಕು, ಯಾರು ಏನೂ ಹೇಳೋದಿಲ್ಲ. ಅಂದರೆ ಸನಾತನದಲ್ಲಿ ಈ ಡೆಮೋಕ್ರಸಿ ಇದೆ. ಈ ಡೆಮೋಕ್ರಸಿ ನಮಗೆ ಬಂದಿದ್ದೆಲ್ಲಿಂದ? ಈ ಡೆಮೋಕ್ರಸಿಯ ಚಿಂತನೆ ಬಂದಿದ್ದೆಲ್ಲಿಂದ? ಸೂರ್ಯನಿಂದ. ಸೂರ್ಯನು ಕೊಡೋ 7 ಬಣ್ಣಗಳು ಸರಿಯಾದ ಮಿಶ್ರಣದಲ್ಲಿ ನಮಗೆ ಸಿಕ್ತು ಅಂತಾದರೆ ನಾವು ಡೆಮೋಕ್ರೆಟಿಕ್ ಆಗೇ ಇರ್ತೀವಿ. ಎಲ್ಲಿಯವರೆಗೆ ನಮ್ಮ ಡೆಮೋಕ್ರೆಟ್ ಆಗಿ ಇರ್ತದೆ ಅಲ್ಲಿ ತನಕ ನಮ್ಮ ಆರೋಗ್ಯವೂ ಚೆನ್ನಾಗಿರ್ತದೆ. ಹೆಂಗೆ ಡೆಮೋಕ್ರಸಿಗೂ ಆರೋಗ್ಯಕ್ಕೂ ಏನ್ರಿ ಕನೆಕ್ಷನ್ನು ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಪ್ರತಿಯೊಂದು ಕಣಗಳು ನೋಡಿ, ಬ್ರೈನು ಇದು ನಿಮ್ಮ ದೊಡ್ಡ ಮೊಬೈಲ್ ಟವರ್ ಇದ್ದ ಹಾಗೆ ಮೆದುಳು. ಆ ಮೆದುಳಿನಿಂದ ಇಲ್ಲಿ ಪ್ರತಿಯೊಂದು ಕಣ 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 ಕಣಗಳು ಇದಾವಲ್ಲ, ಈ ಕಣಗಳು ಎಲ್ಲ ಸಣ್ಣ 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 ಮೊಬೈಲ್ಗಳಿದ್ದಂಗೆ. ಇಲ್ಲಿಂದ ನಮಗೆ ಏನೇ ಆರ್ಡ್ರ್ ಕಳಿಸಿರುವೆ ಅಲ್ಲಿಂದ ಫೋನ್ ಮಾಡ್ದಂಗೆ ಇಲ್ಲಿ ಹೆಂಗೆ ಮೊಬೈಲ್ ಎತ್ತೀವಿ ಆ ರೀತಿ ಇದು ಆ್ಯಕ್ಟ್ ಮಾಡುತ್ತೆ. ಈ ಕರೆಕ್ಟ್ ಇದ್ದರೆ ಮಾತ್ರ ನಮ್ಮ ಆರೋಗ್ಯ ಸರಿ ಇರೋದು. ಇಲ್ಲಿಂದ ಕಳಿಸಿದಂಥ ಇಂಪಲ್ಸನ್ನು ಇದು ತಲುಪದೇ ಹೋದರೂ ಆರೋಗ್ಯ ಹಾಳು. ಇಲ್ಲಿ ಯಾವುದೋ ಒಂದು ಮುಟ್ಟಿ ಸೆನ್ಸ್ ಆಯಿತು ಅಂದ್ಕೊಳ್ಳಿ, ಅದು ನಮ್ಮ ಬ್ರೈನಿಗೆ ಹೋಗದೇ ಹೋದರೂ ನಮ್ಮ ಆರೋಗ್ಯ ಹಾಳು. ಹಾಗಾದ್ರಿಂದ ಇವೆರಡೂ ಆಗಬೇಕಾದರೆ ಆ ಪರ್ಟಿಕ್ಯುಲರ್ ಕಲ್ಲರಿಂದಲೇ ಆಗೋದು. ನಮಗೆ ಸೂರ್ಯ ಬಂದೇ ನಿಂತ್ಕೊಂಡು ನಮ್ಗೆ ಯಾವುದೂ ಮಾಡೋದಿಲ್ಲ. ಸೂರ್ಯನ ಕಿರಣಗಳಿಂದ ಬರಬಹುದಾದಂಥ ಯಾವ್ಯಾವ ಕಿರಣಗಳಿದ್ದಾವೆ ಆ ಕಿರಣಗಳು ನಮ್ಮ ದೇಹದಲ್ಲಿ ಇವೆಲ್ಲ ಕೆಲಸಗಳನ್ನು ಮಾಡ್ತವೆ. ಇದು ವಾಸ್ತು.
ರಾಮನಾರಾಯಣ ಜೋಯಿಸರು ಚಿಕ್ಕಮಗಳೂರು ಜಿಲ್ಲೆಯ ಹೊರನಾಡಿನ ಪ್ರಸಿದ್ಧ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಟ್ರಸ್ಟಿಗಳು. ಇವರು ನಾಡಿನ ಖ್ಯಾತ ವಾಸ್ತುಶಾಸ್ತ್ರಜ್ಞರು. ವಾಸ್ತುಸೂತ್ರವನ್ನು ಇವರು ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ಸರಳವಾಗಿ ವಿಶ್ಲೇಷಿಸುತ್ತಾರೆ. 50ಕ್ಕೂ ಹೆಚ್ಚು ಪ್ರಮುಖ ದೇವಸ್ಥಾನಗಳಿಗೆ ವಾಸ್ತುಸೂತ್ರ ರಚಿಸಿಕೊಟ್ಟಿರುವುದು ಇವರ ವಾಸ್ತು ಪರಿಣಿತಿಗೆ ಸಾಕ್ಷಿ. ವಾಸ್ತು ಮತ್ತು ನೆಮ್ಮದಿಯ ಬದುಕಿನ ಕುರಿತು ಹಲವಾರು ಉಪನ್ಯಾಸಗಳನ್ನು ನೀಡಿದ್ದಾರೆ. ವಾಸ್ತು ಎನ್ನುವುದು ಮೂಢನಂಬಿಕೆಯಲ್ಲ, ಇದಕ್ಕೆ ವೈಜ್ಞಾನಿಕ ಆಧಾರಗಳಿವೆ ಎನ್ನುವುದನ್ನ ಜೋಯಿಸರು ದಾಖಲೆ ಸಮೇತ ನಿರೂಪಿಸುತ್ತಾರೆ. ಇದೀಗ ರಾಮನಾರಾಯಣ ಜೋಯಿಸರು ವಾಸ್ತುಶಾಸ್ತ್ರದ ಮಹತ್ವ, ವಾಸ್ತು ಏಕೆ ಮುಖ್ಯ, ಇದನ್ನೇಕೆ ಮೂಢನಂಬಿಕೆ ಅನ್ನಬಾರದು, ವಾಸ್ತುಸೂತ್ರ ಪಾಲಿಸಿದರೆ ಆಗುವ ಪ್ರಯೋಜನಗಳೇನು ಇತ್ಯಾದಿ ಸಂಗತಿಗಳ ಕುರಿತು ವೈಜ್ಞಾನಿಕವಾಗಿ, ಶಾಸ್ತ್ರೀಯವಾಗಿ ಮತ್ತು ಸಮಗ್ರವಾಗಿ Vishwavani TV special YouTube ಚಾನೆಲ್ಗೆ ವಿವರಿಸಿದ್ದಾರೆ.